ಓಂ ಓಂ ಶಕ್ತಿ
ಆದಿಪರಾಶಕ್ತಿಯೇ.
ಓಂ ಓಂ ಶಕ್ತಿ.
ಆದಿಪರಾಶಕ್ತಿಯೇ.
ನಮಸ್ಕಾರ. ಏನು ಈ ಈ ಶುಭ ದಿನ ನಮ್ಮ ಡಿ ಗ್ರೂಪ್ ಇಲ್ಲಿ ಗ್ರಾಮಕ್ಕೆ ಆಗಮಿಸ್ ಆಗಮಿಸ್ತಿದ್ದಂಥ ನಮ್ಮ ಮಾಜಿ ಅಧ್ಯಕ್ಷರಾದಂಥ ಮ- ಮಾಜಿ ತಾಲೂಕು ಪಂಚ ಪಂಚಾಯತ್ ಅಧ್ಯಕ್ಷರಾದಂಥ ನಮ್ಮ ಶ್ರೀನಿವಾಸ ರೆಡ್ಡಿ ಅವರಿಗೆ ನಮ್ಮ ಡಿ ಗ್ರೂಪ್ ಪರವಾಗಿ ಸ್ವಾಗತ ಕೊಡ್ತಾ ಇದ್ದೀನಿ. ಏಯ್ ಸ- ಇದೆ ಸಾಲುಗಳು ಇದೆ. ಅದೇ ರೀತಿ ನಮ್ಮ ಡಿ we are bus ಮಾಲೀಕರಾದಂಥ D R ಇದು ರಘಣ್ಣ ಬಂದವ್ರೆ, ಅವ್ರಿಗೂ ನಮ್ಮ ಊರ್ ಪರವಾಗಿ ಸ್ವಾಗತ ಕೊಡ್ತಾ ಇದ್ದೀನಿ. ಸಿದ್ದಪ್ಪನ తీసుకోನೇನಾ ನಗ ಏನ್ರ. ಅದೇ ರೀತಿ ನಮ್ಮ ಆ, ಮಲ್ನಾಟಲ್ಲಿ ಸ್ವಾಮಿಗಳು ಬಂದವ್ರೆ, ಅವ್ರಿಗೂ ತ ನಮ್ಮ ಊರ್ ಪರವಾಗಿ ಇದು ಶುಭ ಹಾರೈಸ್ತಾ ಇದ್ದೀನಿ. ಅದೇ ರೀತಿ ನಮ್ಮ ಎತ್ತನ ಇದು ಶಿವಣ್ಣ ಬಂದವ್ರೆ, ಜೆ ಡಿ ಎಸ್ ಮುಖಂಡರು, ಅವ್ರಿಗೂ ಸಹ ಶುಭ ಕೋರ್ತಾ ಇದ್ದೀನಿ.
ಯುವ ನಾಯಕರು.
ಯುವ ನಾಯಕರು.
ಇನ್ನು ಮುಂದಕ್ಕೆ ಒಳ್ಳೆ ಅಂತ ಇವ್ರು ಹಾಕಿದ್ರು ಅಂತೆ.
ಹಿಂಗ ಅನ್ಸಲ್ಲ.
ನಾ ಕೂತಿದ್ದೇನೆ.
ಏ ಏ ಏ ಏ ಪ್ರದೀಪ್ ಕೊನ್ನೆ చెప్తాను.
ಅ- ಅದೇ ರೀತಿ
ಅದೇ ರೀತಿ
ಚೆಪ್-
ಈ ಗ್ರಾಮದ ಮುಖಂಡತ್ವವನ್ನು ವಹಿಸಿರುವವರು, ಜೊತೆಗೆ ಜೆ ಡಿ ಎಸ್ ನಾಯಕರು, ಪ್ರತಿಯೊಂದರಲ್ಲೂ ಕೂಡ ಮುಖಂಡತ್ವವನ್ನ ಮುಂದಾಳತ್ವವನ್ನು ವಹಿಸಿರುವಂತ ನಮ್ಮ ಪ್ರದೀಪ್ ಕುಮಾರ್ ಅವರಿಗೆ ಸುಸ್ವಾಗತವನ್ನ ಕೋರ್ತಾ ಇದ್ದೀವಿ ನಿಮ್ಮ ಗ್ರಾಮದ ಪರವಾಗಿ.
ಸ್ವಾಗತ.
ಅದೇ ರೀತಿ ನಮ್ಮ ಊರಿನ ಹಿರಿಯರಾದ ಇದು ಇದು ಚುನಾಪಣ್ಣ ಬಂದವ್ರೆ, ಅವ್ರಿಗೂ ಸಹ ಸ್ವಾಗತ ಕೊಡ್ತಾ ಇದ್ದೀನಿ. ಅದೇ ನಮ್ಮ ಜೆ ಡಿ ಎಸ್ ಮುಖಂಡರ ಇದು ನ- ಇದು ನಾಗರಾಜ್ ಬಂದವ್ರೆ, ನಮ್ಮ ಫುಲ್ ಆರ್ಮಿ. ನಮ್ಮ ಶಾಸಕರು ಏನ್ ಮಾತು ಕೊಟ್ರು ನಮ್ಮ ಭಕ್ತಾದಿಗಳಿಗೆ ಬಸ್ಗಳು ಕಟ್ಸಿ ಬಂದ್ಬಿಟ್ಟು, ಯಾವತ್ತೂ ನಾವು ಅವ್ರಿಗೆ ಚಿರಋಣಿ ಆಗಿರ್ಬೇಕು. ಇದು ಸತತ ಏಳನೇ ವರ್ಷ. ಯಾರೇ ಆಗಲಿ ಒಂದು ವರ್ಷ ಎರಡು ವರ್ಷ ಬೂಟ್ ನಾಟಕಗಳು ಆಡ್ಬಿಟ್ಟು ಅಪ್ಪ మీకు ಇಪ್ಪತ್ತು ಬಸ್ పంపిస్తారు పంపిస్తారు ಅಂದ್ಬಿಟ್ಟು ಹೇಳ್ಬಿಟ್ಟು ಈ ತರ ನಮ್ಮ ಜನಗಳು ಯಾಮಾರಿಸ್ತಾರೆ. ನಮ್ಮ ಶಾಸಕರು ಗೆದ್ರೂನು ಸೋತ್ರೇನು ನಾನು ಇದ್ದೀನಿ, ನಿಮ್ ಕೈ ಬಿಡಲ್ಲ, ನಮ್ಮ ಶಕ್ತಿಗಳಿಗೆ ಮಾತು ಕೊಟ್ಟಿದ್ದೀನಿ. ನಾನು ಯಾವುದೇ ಕಾರಣಕ್ಕೂ ನಾನು ಈ ತಾಲೂಕಲ್ಲಿರೋವರೆಗೂ ಇವ್ ಇದೇ ತರಹ ವರ್ಷ ವರ್ಷನು ಬಸ್ಗಳು ಕಳ್ಸಿ ಅಂದ್ಬಿಟ್ಟು ಮಾತು ಕೊಟ್ರು. ಅದೇ ಮಾತಿನಂತೆ ಅವರು ಇವತ್ತು ಅದೇ ತರ ನಡ್ಕೊಂತವ್ರೆ. ಇನ್ನೊಂದು ವಿಷಯ ಏನಪ್ಪಾ ಅಂದ್ರೆ, ನಮ್ಮ ಭಕ್ತಾದಿಗಳು ಹೋಗ್ಬೇಕಾದ್ರೆ ಸ್ವಲ್ಪ ಹುಷಾರಾಗಿ ಹೋಗಿ, ಅಲ್ಲಿ ತುಂಬಾ ರಶ್ ಇದೆಯಂತೆ. ಆ, ಇದು ದೇವಸ್ಥಾನದ ಇದು ಸನ್ನಿಧಿ ಹತ್ರ ಹುಷಾರಾಗಿ ಹೋಗ್ಬಿಟ್ಟು ಮಕ್ಕಳು ಮರಿನ ಜೊತೆಲಿ ಕರ್ಕೊಂಡು ಹೋಗ್ಬಿಟ್ಟು ಆ, ಬರ್ಬೇಕಂತ ವಿನಂತಿಸ್ತಾ ಹೇಳ್ತಾ ಈ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಏನಿವತ್ತು ಮಲ್ನಾಯಕನಹಳ್ಳಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯ kurubarahalli ಗ್ರಾಮದಲ್ಲಿ ಒಂದು ಬಸ್ಗೆ ಒಂದು ಚಾಲನೆ ನೀಡ್ತಾ ಇದ್ದೀವಿ. ಕಾರ್ಯಕ್ರಮಕ್ಕೆ ನಮ್ಮ ಸನ್ಮಿತ್ರರು ಆತ್ಮೀಯರಾದಂಥ ಡಿ we are Raghu ಅವರು ಬಂದಿದ್ದಾರೆ. ರಘು ಅವರೇ, ನಮ್ಮ ಪೂಜ್ಯರು ಹಿರಿಯರಾದಂಥ ಪದ್ಮನಾಭ ಸ್ವಾಮಿಗಳೇ, ಊರಿನ ಮುಖಂಡರಾಗಿರ್ತಕ್ಕಂಥ ಪ್ರದೀಪ್ ಅವರೇ, ನಮ್ಮ ಯುವ ಮುಖಂಡರಾಗಿರ್ತಕ್ಕಂಥ ಶಿವ ಅವರೇ, ಅಮರಣ್ಣವರೇ, ನಾಗರಾಜ್ ಅವರೇ, ಚಿನ್ನಪ್ಪಣ್ಣವರೇ, ಮತ್ತು ಇಲ್ಲಿ ನೆಲೆದಿರ್ತಕ್ಕಂಥ ಎಲ್ಲ ನಮ್ಮ ತಾಯಂದ್ರೆ ಭಕ್ತಾದಿಗಳೇ, ಇವತ್ತು ತಮ್ಮೆಲ್ಲರಿಗೂ ಕೂಡ ಗೊತ್ತು ಯಾರು ಬಸ್ ಕಳಿಸ್ತಾ ಇರೋದು.
ಓ, ಇದೆ.
Samruddhi Manjan M L A.
ಸಮೃದ್ಧಿ ಮಂಜಣ್ಣವರು ಏನು ಎಲೆಕ್ಷನ್ ಮುಂಚೆ ಕೂಡ ನಾವು ಊರುಗಳಿಗೆ ಬಂದಿದ್ವಿ, ನಿಮ್ಮ ಮಾತು ಕೊಟ್ಟಿದ್ವಿ, ನೀವು ಸಮೃದ್ಧಿ ಮಂಜು ಅವರಿಗೆ ಆಶೀರ್ವಾದ ಮಾಡಿ ಯಾವತ್ತೂ ನಿಮ್ಮ ಜೊತೆ ಇರ್ತೀವಿ, ನಾವು ಬಸ್ಗಳು ಕಳ್ಸ ಕಳ್ಸ್ಕೊಡ್ತೀವಿ ಪ್ರತಿ ವರ್ಷ ಅಂತ ಕೂಡ ಎಲ್ಲ ತಾಯಂದ್ರಿಗೂ ತಂದೆಯಂದ್ರಿಗೂ ಎಲ್ರಿಗೂ ಕೂಡ ನಾವು ಒಂದು ಆಶ್ವಾಸನೆ ಕೊಟ್ಟಿದ್ವಿ. ಕೆಲವರಲ್ಲೂ ಕೂಡ ಒಂದು ಸಂಶಯ ಇತ್ತು, ಏನೋ ಒಂದು ಚುನಾವಣೆಗೋಸ್ಕರ ಇವ್ರು ಬಂದು ಹೇಳ್ಬಿಟ್ಟು ಬಸ್ಗಳಾಕ್ಬಿಟ್ಟು ಓಟ್ ಹಾಕ್ಸ್ಕೊಂಡು ಆಮೇಲೆ ಈ ಕಡೆ ತಿರುಗಿ ನೋಡ್ತಾರೆ ಇಲ್ವೋ ಅನ್ನೋಂಥ ಒಂದು ಸಂಶಯ ಕೂಡ ಇತ್ತು. ಆದರೆ ಇವತ್ತು ಸಮೃದ್ಧಿ ಮಂಜು ಅವರು ಒಂದು ದಿಟ್ಟ ನಿರ್ಧಾರವನ್ನು ತಗೊಂಡಿದ್ದಾರೆ. ಏನು, ನಾನು ಎಲೆಕ್ಷನ್ ಗೆಲ್ಲಕ್ಕಿಂತ ಮುಂಚೆ ಏನು ತಾಯಂದ್ರಿಗೆ ನಾನು ಆಶ್ವಾಸನೆ ಕೊಟ್ಟಿದ್ದೆ, ಅವ್ರಿಗೆ ಬಸ್ ಕಳಿಸ್ಬೇಕು, ಆ ಭಕ್ತಾದಿಗಳು ಹೋಗಿ ತಾಯಿ ದರ್ಶನ ಮಾಡ್ಕೊಂಡು ಬರ್ಬೇಕಂತಕ್ಕಂಥ ಆಶ್ವಾಸನೆ ಕೊಟ್ಟಿದ್ದೀನಿ, ಅದನ್ನ ನೆರವೇರಿಸ್ಕೊಡ್ಬೇಕು ಅಂತ ಹೇಳಿ ಎಲ್ಲಾ ತಾಯಂದ್ರು ಹಿಂದಿನ ವರ್ಷ ಯಾವ ರೀತಿ ಪ್ರತಿ ಗ್ರಾಮಕ್ಕೂ ಬಸ್ಗಳು ಕೊಟ್ಟರು ಅದೇ ರೀತಿ ಈ ವರ್ಷ ಕೂಡ ಸುಮಾರು ಐನೂರ ಐವತ್ತರಿಂದ ಆರ್ನೂರು ಬಸ್ಗಳನ್ನ ಇಡೀ ತಾಲೂಕಿನಾದ್ಯಂತ ಈ ಒಂದು ಓಂ ಶಕ್ತಿಗೆ ಹೋಗುವಂತ ಒಂದು ವ್ಯವಸ್ಥೆಯನ್ನ ಸಮೃದ್ಧಿ ಮಂಜು ಅವರು ಮಾಡಿಕೊಟ್ಟಿದ್ದಾರೆ. ನಿಜವಾಗ್ಲೂ ಕೂಡ ನಾನು ಮೊನ್ನೆ ಕೂಡ ಹೇಳಿದೆ, ನುಡಿದಂತೆ ನಡೆದಿದ್ದಾರೆ, ಅಂದ್ರೆ ಅವ್ರು ಮಾತು ಕೊಟ್ಟಂತೆ ನಡೆದಿದ್ದಾರೆ. ಯಾವತ್ತೂ ನಿಮ್ ಜೊತೆಗೆ ಇರ್ತೀವಿ, ತಾವೆಲ್ಲರೂ ಕೂಡ ತಮ್ಮ ಕುಟುಂಬ ಚೆನ್ನಾಗಿರ್ಲಿ, ತಮ್ಮ ಮಕ್ಕಳು ಚೆನ್ನಾಗಿರ್ಲಿ ಅಂತ ತಾಯಿಯಲ್ಲಿ ಬೇಡ್ಕೊಂಡು ಸುಭಿಕ್ಷವಾಗಿ ಸುರಕ್ಷವಾಗಿ ಹೋಗಿ ತಾಯಿ ತಾಯಿ ದರ್ಶನ ಮಾಡ್ಕೊಂಡು ಬನ್ನಿ. ಯಾವತ್ತು ಸಮೃದ್ಧಿ ಮಂಜುನಾಥ್ ಅವರು, ನಮ್ಮ ಕಾಡೇನಹಳ್ಳಿ ನಾಗರಾಜ್ ಅಧ್ಯಕ್ಷರು, ನಮ್ಮ ಎಲ್ಲಾ ಪಕ್ಷದ ಮುಖಂಡರು ನಿಮ್ ಜೊತೆ ಇರ್ತೀವಿ. ಪ್ರತಿ ವರ್ಷ ಕೂಡ ಬಸ್ಗಳನ್ನು ಕಳಿಸುವಂತ ಒಂದು ವ್ಯವಸ್ಥೆ ನಾವು ಮಾಡ್ಕೊಡ್ತೀವಿ. ಯಾವತ್ತೂ ಕೂಡ ಸಮೃದ್ಧಿ ಮಂಜುನ ಮತ್ತು ಸಮೃದ್ಧಿ ಮಂಜು ಅವರಿಗೆ ನಿಮ್ಮ ಆಶೀರ್ವಾದ ಇದೇ ರೀತಿ ಯಾವತ್ತು ಇರಬೇಕು ಅಂತ ಕೂಡ ತಮ್ಮ ಎಲ್ಲರೂ ಕೂಡ ನಾನು ಮನವಿ ಮಾಡಿ ತಾವು ಈ ಒಂದು ಸದಾವಕಾಶ ಕೊಟ್ಟಿದ್ದಕ್ಕಾಗಿ ತಮ್ಮೆಲ್ಲರಿಗೂ ವಂದಿಸಿ ನಾನು ಮಾತನ್ನು ಮುಗಿಸ್ತಾ ಇದ್ದೀನಿ.
ಈ ಗ್ರಾಮಕ್ಕೆ ಆಗಮಿಸಿದಂತ ಮಾಜಿ ತಾಲೂಕು ಪಂಚಾಯತಿ ಅಧ್ಯಕ್ಷರಾದ ಶ್ರೀನಿವಾಸ ರೆಡ್ಡಿ ಅಣ್ಣ ಬಂದಿದ್ದಾರೆ, ಮತ್ತು ಪದ್ಮನಾಭ ಸ್ವಾಮಿ ಅವರು ಬಂದಿದ್ದಾರೆ, ಪ್ರದೀಪ್ ಅವರು, ಅಮರಣ್ಣ ಅವರು, ಚಿನ್ನಪ್ಪ ಅವರು, ನಾಗರಾಜ್ ಅವರು ಇಲ್ಲೆಲ್ಲ ಬಂದಿದ್ದಕ್ಕೆ ತುಂಬಾ ಸಂತೋಷ. ಸ್ವಾಮಿಗಳೇ, ನಮ್ಮ ಶಾಸಕರು ಏನು ಹೇಳ್ದಂತೆ ಅದ್ ನಡ್ಕೊಂತಾ ಇದ್ದಾರೆ. ಸುಮಾರು ಐನೂರು ಬಸ್ಸು ಕಳ್ಸ್ಕೊಡ್ತಾ ಇದ್ದಾರೆ. ಸುಮಾರು ಮೂರುವರೆ ನಾಲ್ಕು ಕೋಟಿ ಖರ್ಚು ಮಾಡ್ತಾ ಇದ್ದಾರೆ. ಏನು ಅವ್ರ ಸ್ವಂತ ದುಡ್ಡಿಂದ ಖರ್ಚು ಮಾಡಿ ಎಲ್ಲ ಕಳ್ಸ್ಕೊಡ್ತಾ ಇದ್ದಾರೆ. ನೀವು ಮುಂದಕ್ಕೂ ಇದೇ ತರ ಅವರ ಆಶೀರ್ವಾದ ಇರಬೇಕು ಅಂತ ನಮ್ಮಲ್ಲಿ ನಿಮ್ಮಲ್ಲಿ ನಾನು ಮನವಿ ಮಾಡ್ಕೊಂತಾ ಇದ್ದೀನಿ.